ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ರಾಜ್ಯದ 8 ಜಿಲ್ಲೆಗಳಲ್ಲಿ ಆಧಾರ್ ಸೇವಾ ಕೇಂದ್ರದಲ್ಲಿ CSC ಅಡಿಯಲ್ಲಿ ಸೂಪರ್ವೈಸರ್ ಆಗಿ ನೀವೇನಾದ್ರು ವರ್ಕ್ ಮಾಡಬೇಕು ಅಂದ್ಕೊಂಡಿದ್ರೆ ಈಗ ಅಧಿಸೂಚನೆ ಬಿಡ್ತಾರೆ. ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಾವ್ರೆ. ನೀವೇನಾದ್ರು ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ಇದಕ್ಕೆ ಹಾಕ್ಬೋದು. ಅರ್ಜಿ ಸಲ್ಲಿಸೋ ವಿಧಾನ, ಮಾಸಿಕ ಸಂಬಳ ಮತ್ತು ಯಾವ್ಯಾವ ಜಿಲ್ಲೆಗಳಲ್ಲಿ ಅರ್ಜಿ ಸಲ್ಲಿಸ್ಬೋದು ಅನ್ನೋದ ತಿಳಿಸ್ಕೊಡ್ತೀನಿ ನೋಡಿ. ಈ ಹುದ್ದೆಗಳಿಗೆ ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಾ ಇರೋದು. ಸೂಪರ್ವೈಸರ್ ಆಧಾರ್ CSC ಇದರಲ್ಲಿ ವರ್ಕ್ ಮಾಡಬೇಕು ಅಂದ್ಕೊಂಡಿದ್ರೆ ನೀವು ಗುತ್ತಿಗೆ ಆಧಾರದ ಮೇಲೆ ತಗೊಳ್ತಾ ಇದ್ದಾರೆ. ಅದಕ್ಕೆ ಅರ್ಜಿ ಹಾಕ್ಬೋದು. ಇಂಟ್ರೆಸ್ಟ್ ಇತ್ತು ಅಂದರೆ ಯಾವ್ಯಾವ ಜಿಲ್ಲೆಗಳು ಅರ್ಜಿ ಸಲ್ಲಿಸ್ಬೋದು ಅಂತ ಹೇಳ್ತೀನಿ ನೋಡಿ. 8 ಜಿಲ್ಲೆಗಳಿಗೂ ಮಾತ್ರ ಅವಕಾಶ ಕೊಟ್ಟಾರೆ. ಮೊದಲನೇದಾಗಿ ಬಾಗಲಕೋಟೆ ಒಂದು, ಬೆಳಗಾವಿ ಒಂದು, ಚಿಕ್ಕಮಗಳೂರು ಒಂದೈತೆ, ಖಾಲಿ ಐತೆ, ಗದಗ ಒಂದೈತೆ, ಕೊಪ್ಪಳ ಒಂದೈತೆ, ಉಡುಪಿ ಒಂದೈತೆ, ಉತ್ತರ ಕನ್ನಡ, ಯಾದಗಿರಿ ಒಂದೊಂದು ಐತೆ. ಇಷ್ಟು ಖಾಲಿ ಐತೆ. ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ಖಾಲಿ ಐತೆ. ಸೂಪರ್ವೈಸರ್ ಆಧಾರ್ CSC ಅಡಿಯಲ್ಲಿ ಬರುವ ಸೂಪರ್ವೈಸರ್ ಆಗಿ ನೀವು ವರ್ಕ್ ಮಾಡ್ಬೋದು. ಅಂದರೆ ಆಧಾರ್ ಯಾರ್ಯಾರಿಗೆ ಕೊಟ್ಟಿರ್ತಾರೋ ಅಥಾರಿಟಿ, ಅದ್ರ ಮೇಲೆ ನಿಮ್ಮ ಕಂಟ್ರೋಲ್ ಇರುತ್ತೆ. ಸೂಪರ್ವೈಸರ್ ಆಗಿ ಆಧಾರಲ್ಲಿ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ನೀವು ಇದಕ್ಕೆ ಹಾಕ್ಬೋದು. ಇದಕ್ಕೆ ವಿದ್ಯಾರ್ಹತೆ ಏನಿರಬೇಕು ಅಂತ ಅಂದರೆ PUC, ITI ಅಥವಾ ಡಿಪ್ಲೊಮಾ ಪೂರ್ಣಗೊಳಿಸಿರ್ಬೇಕು. ಈಗಾಗಲೇ ಆಧಾರ್ ಸೂಪರ್ವೈಸರ್ ಆಗಿ ಒಂದು ವರ್ಷದ ಹುದ್ದೆ ಅನುಭವ ಹೊಂದಿರೋರು ಇದಕ್ಕೆ ಹಾಕಿದ್ರೆ ಬೇಗ ಸಿಗುತ್ತೆ. ಅನುಭವ ಇರೋರಿಗೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ. ಮತ್ತು ಇದಕ್ಕೆ ಎಷ್ಟು ಏಜ್ ಇರಬೇಕು ಹಾಕಬೇಕು ಅಂದರೆ ಅಪ್ಲಿಕೇಶನ್ ನಿಮಗೆ 18 ವರ್ಷದಿಂದ 28 ವರ್ಷದೊಳಗಿರೋರು ಇದಕ್ಕೆ ಹಾಕ್ಬೋದು. ಎಲ್ಲಿ ಹಾಕ್ಬೋದು ಅಂತಂದರೆ ನೀವು cscspv.in website ಭೇಟಿ ನೀಡಿ, ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಪ್ರತಿಯೊಂದು ಓದ್ಕೊಂಡು ಕ್ಲೀನಾಗಿ ಈ ಹುದ್ದೆಗೆ ಅಪ್ಲಿಕೇಶನ್ ಹಾಕಿ. ಇದು ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ತಗೊಳ್ತಾ ಇರೋದು. ನಿಮಗೆ ಅನುಭವ ಇದ್ದರೆ, ಇದಕ್ಕೆ ಇಂಟ್ರೆಸ್ಟ್ ಇತ್ತು ಅಂದರೆ ಇದಕ್ಕೆ ಹಾಕ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.